ಈಗ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಹುಡುಗಿಯರು ಅಥವಾ ಬೇರೆ ಲ್ಯಾಂಗ್ವೇಜ್ಗಳಿಗೆ ಹೋಗಿ ನಟನೆ ಮಾಡ್ತಾರೆ ಅಂತ ಹೇಳಿದರೆ ಸಾಕಷ್ಟು ಡಿಸ್ಕಷನ್ ಬರುತ್ತೆ. ಓ, ನಮ್ಮ ಕನ್ನಡದಲ್ಲಿ ಬೆಳೆದ್ಲು, ಬಿಟ್ಟು ಹೋದ್ಲು ಅನ್ನುವಂಥ ಕಾಮೆಂಟ್ಸ್ಗಳೇ ಹೆಚ್ಚು. ಈಗ ಪ್ರಮುಖವಾಗಿ ನೋಡೋದಾದರೆ ರಶ್ಮಿಕಾ ಮಂದಣ್ಣ ಅವ್ರಿಗೆ ಎಷ್ಟು ಟ್ರೋಲ್ಗಳಾಗುತ್ತೆ ಅಥವಾ ಅವರ ಕಾಮೆಂಟ್ ಸೆಕ್ಷನ್ ಒಮ್ಮೆ ತೆಗೆದು ನೋಡಿದ್ರೆ ಅದು ಗೊತ್ತಾಗುತ್ತೆ. ಸೊ ಆ್ಯಕ್ಚುಲಿ ಆ ರೀಸನ್ ಅವ್ರು ಯಾಕೆ ಬಿಟ್ಟು ಹೋಗಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಅದೇ ಹುಡುಗರು ಮಾಡಿಬಿಟ್ರೆ, ಈಗ ಯಾರು ಈಗ ಶಿವಣ್ಣ ಸರ್ ಎಕ್ಸಾಂಪಲ್, ಬೇರೆ ಕಡೆ ಹೋಗಿ ಮಾಡಿದಾಗ ಈ ರಜನಿಕಾಂತ್ ಸರ್ ಜೊತೆ ಎಲ್ಲ ನಮ್ಮ ಸ್ಟಾರ್ ಬೆಳೆದ್ರು ಅಂತಾರೆ. ಬಟ್ ಹುಡುಗಿರು ಹೋದ ತಕ್ಷಣ ಅದು ಹೇಳೋ ರೀತಿಯೇ ಬೇರೆ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ Dheekshith?
ಅದೇ ಎಲ್ಲರಿಗೂ ವೈಯಕ್ತಿಕವಾಗಿ ಅವರವರ ಕೆರಿಯರ್ನ ರೂಪಿಸ್ಕೊಳ್ಳುವಂಥ ಹಕ್ಕಿದೆ. ಆ್ಯಂಡ್ ಅದನ್ನು ಪ್ರಶ್ನೆ ಮಾಡುವಂಥದ್ದು ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅದು ಒಳ್ಳೆ ರೀತಿಯಲ್ಲಿ, ಕರೆಕ್ಟಾದ ರೀತಿಯಲ್ಲಿ ಮಾಡುತ್ತಿರುವಾಗ ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅವ್ರವ್ರ ಕೆರಿಯರ್ ಅವ್ರವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ದೊಡ್ಡವರೇ ಹೇಳಿದ್ದಾರೆ, ಒಂದು ಸಿನಿಮಾದಲ್ಲಿ ಹಾಡೇ ಇದೆ, ವಿಷ್ಣು ಸರ್ ಸಿನಿಮಾದಲ್ಲಿ ಹಾಡಿದೆ, ಹರಿಯೋ ನದಿ ಒಂದೇ ಊರಲ್ಲಿ ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ ಅಂತ. ಸಿನಿಮಾ ರಂಗ ಅಂತಲ್ಲ, ಈಗ ಯಾವುದೇ ಬೇರೆ ರಂಗ, ಬೇರೆ ನೀವು ಇದನ್ನು ತೊಗೊಂಡಾಗ್ಲೂ ಇಲ್ಲಿಂದ ಸುಮಾರು ಜನ ನಾವು ಚೆನ್ನೈಗೆ ಹೋಗ್ತಾರೆ, ಹೈದ್ರಾಬಾದ್ಗೆ ಹೋಗ್ತಾರೆ, ಅಥವಾ ನಾರ್ತಿಗೆ ಹೋಗ್ತಾರೆ, ಅಥವಾ ನಾರ್ತಿಂದ ತುಂಬ ಜನ ಇವತ್ತು ಬೆಂಗಳೂರಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಕೆಲಸ ಮಾಡೋದಕ್ಕೋಸ್ಕರ ಆ ಕಡೆ ಈ ಕಡೆ ಊರೂರು ತಿರುಗೋದು ಅದು ಇದ್ದಿದ್ದೆ. ಆ್ಯಂಡ್ ಇವತ್ತಿಗೆ ನಾನು ಕೂಡ ಕುಂದಾಪುರದವನು, ಬೆಂಗಳೂರಲ್ಲಿ ಬಂದಿದ್ದೀನಿ. ಸೊ ಎಷ್ಟೊಂದು ಜನ ಬೇರೆ ಬೇರೆ ಊರುಗಳನ್ನ ಬಿಟ್ಟು.
ಓಕೆ, ನೀವು ಕುಂದಾಪುರದವರು ಅಂತ ಹೇಳಿದ್ರಿ. ಬೆಂಗಳೂರಿಗೆ ಬರೋದಕ್ಕೆ ರೀಸನ್ ಆಕ್ಟಿಂಗ್ ಅಂತಾನೆ ಬಂದಿದ್ರಾ ಅಥವಾ ಏನು ಅಂತ ಅದೊಂದು ಬ್ರೀಫ್ ಆಗಿ ಹೇಳೋದಾದ್ರೆ.
ಇಲ್ಲ, ನಾನು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ನಮ್ಮ ತಂದೆ ತಾಯಿನೇ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ದರು, ಹಾವೇರಿಲಿದ್ದರು. ನಾನು ಕುಂದಾಪುರದಲ್ಲಿ ಹುಟ್ಟಿದ್ದು, ಆಮೇಲೆ ಹಾವೇರಿಲಿ ಒಂದು ಸ್ವಲ್ಪ ದಿನ ಇದ್ದೆ, ಅದಾದ ನಂತರ ಬೆಂಗಳೂರಿಗೆ ಬಂದೆ. ಸೊ ನನಗೆ ಬುದ್ಧಿ ಬಂದಾಗಲಿಂದ ನಾನು ಬೆಂಗಳೂರಲ್ಲಿ ಇದ್ದಿದ್ದೆ.
ಆಕ್ಟಿಂಗ್ ಹೇಗೆ ಸ್ಟಾರ್ಟ್ ಆಯ್ತಾ?
ಆ್ಯಕ್ಟಿಂಗ್ ನಾನು ಫಿನಾನ್ಷಿಯಲಿ ಎಷ್ಟು ಸುಮಾರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ ನಾನು. ನಾನು ಯಾವತ್ತೂ ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡವನಲ್ಲ, ಬಟ್ ಫಿನಾನ್ಷಿಯಲ್ ಸ್ಟೆಬಿಲಿಟಿಗೋಸ್ಕರ ನನಗೊಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ. ಆ ಕೆಲಸ ನಿಂತು ಹೋಗಿ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಏನ್ ಮಾಡ್ತಿದ್ರಿ ಪಾರ್ಟ್ ಟೈಮ್? ಓಕೆ.
ಆ್ಯಂಡ್ ಆ ಹೋಟೆಲ್ ನಿಂತು ಹೋಗಿ ಅಲ್ಲಿಂದ ನಂತರ ಮುಂದೆ ಕೆಲಸ ಬೇಕು, ಕೆಲಸ ಏನಾದರೂ ಮಾಡಬೇಕು ಅಂದಾಗ ನನ್ನ ಫ್ರೆಂಡ್ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಆಗಿದ್ದ, ಅವ್ನು ನನಗೆ ಬೇಕಾಗಿರುವ ದುಡ್ಡು ನಿಂಗೆ ಇದ್ರಲ್ಲಿ ಸಿಗುತ್ತೆ ಕಾಲೇಜ್ ಬಂಕ್ ಮಾಡಿದ್ರೆ ಅಂಥೇಳಿ ಹಾಗಿಂದ ಶುರುವಾಗಿದ್ದು. ಬಟ್ ಆ್ಯಕ್ಟಿಂಗ್ ಅಂತ ಕಂಪ್ಲೀಟಾಗಿ ನನ್ನನ್ನು ತೊಡಗಿಸ್ಕೊಳ್ಳೋಕೆ ಶುರು ಮಾಡಿದ್ದು ಅದಕ್ಕೊಂದು ಶಕ್ತಿ ಇದೆ. ಅಂದರೆ ನಾವು ನನ್ನಲ್ಲಿರುವ ಸಮಸ್ಯೆ, ನನಗಿರುವ ಸಮಸ್ಯೆ, ನನಗಿರುವ ಒತ್ತಡ, ಇದನ್ನೆಲ್ಲ ಮರೆತು ನಾನೊಂದು ಪಾತ್ರವನ್ನು ಮಾಡೋದಕ್ಕೆ ಹೋದಾಗ ಆ ಪಾತ್ರದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿರ್ತೀನಿ. ಸೊ ಇದನ್ನೆಲ್ಲ ಮರೀತಾ ಇದ್ದೆ, ನನ್ನ ಕಷ್ಟಗಳು, ನನ್ನ ಸಮಸ್ಯೆಗಳೆಲ್ಲ ಮರೆತು ಇಡೀ ದಿನ ಪಾತ್ರ ಮಾಡೋದಕ್ಕೆ, ಈ ಪಾತ್ರನ ಹೇಗೆ ಮಾಡ್ಬೋದು, ಈ ಪಾತ್ರ ಯಾಕೆ ಮಾಡಬೇಕು, ಹೀಗೆ ಯಾಕೆ ಮಾಡಬೇಕು, ಹಾಗೆ ಯಾಕೆ ಮಾಡಬೇಕು, ಈ ಪ್ರಶ್ನೆಗಳು ಏನು ಮಾಡ್ತಿತ್ತು, ನನ್ನ ಬ್ಯುಸಿಯಾಗಿಡ್ತಾ ಇತ್ತು. ಸೊ ಇದು ನನಗೆ ಇಷ್ಟ ಆಗೋದು.
ಆಕ್ಟಿಂಗ್ ಕ್ಲಾಸಸ್ಗೆ ಹೋಗ್ತಿದ್ರ ಹೇಗೆ?
Film school Usha Bhandari, Usha madam school, an actor prepares acting and performing institute ಅಂತ ಇದೆ. ಅಲ್ಲಿ ನಾನು ನನ್ನ ಫಿಲ್ಮ್ ಕೋರ್ಸ್ನ ಮುಗಿಸಿದ್ದೀನಿ. ಅದಾದಮೇಲೆ ಅನೇಕ ಅನ್ನುವ ಒಂದು ತಂಡದಲ್ಲಿ ನಾಟಕ ಮಾಡಿದ್ದೀನಿ. ಆಮೇಲೆ ಮತ್ತೆ ಆಪಿಗೆ ಬಂದು ಸಾಕಷ್ಟು ನಾಟಕಗಳು ಉಷಾ ಮೇಡಮ್ ಡೈರೆಕ್ಟ್ ಮಾಡಿದ್ದಾರೆ. ಸೊ ಸಾಕಷ್ಟು ನಾಟಕಗಳನ್ನ ಅಲ್ಲಿ ಮಾಡಿದ್ದೀನಿ. ಅದಾದ ನಂತರ 2018 19ರಿಂದ ಅಲ್ಲಿ ಪಾಠ ಮಾಡೋಕ್ಕೆ ಶುರು ಮಾಡಿದೆ. ಸೊ ನಾನು ಕಲ್ತಿದ್ದ ಕ್ಲಾಸಲ್ಲಿ ಪಾಠ ಮಾಡ್ತಾಯಿದ್ದೀನಿ.
ಪಾಠ ಮಾಡಿದಿರಿ, ಆ್ಯಕ್ಟಿಂಗ್ ಮಾಡಿದಿರಿ, ನೀವು ಓದಿರೋದೇನು? ಎಲ್ಲರಿಗೂ ಒಂದು ಇಂಟ್ರೆಸ್ಟ್ ಇರುತ್ತೆ. ಸೊ ಈಗ ಸೀರಿಯಲ್ ಆಗಿದ್ದಾರೆ ಅಂದರೆ ಇವ್ರದ್ದು ಈ ಇಂಜಿನಿಯರಿಂಗಾ ಅಥವಾ ಯಾವ, ನೀವು ಓದಿರೋದೇನು?
ನಾನು BA LLB ಮಾಡಿದ್ದೀನಿ.
ಓಕೆ ಓಕೆ, ಲಾ ಮಾಡಿ ಲಾಯರ್ ಯಾಕಾಗಲಿಲ್ಲ ಅಂತ, ಬರೀ so because of your problems ಅಂತ?
ಹಾಗಂತಲ್ಲ, ಅದೇ ಹೇಳಿದ್ನಲ್ಲ, ಲಾ ಮಾಡುವಾಗಲೇ ನಾನು ಆ್ಯಕ್ಟಿಂಗಿಗೆ ಬಂದುಬಿಟ್ಟಿದ್ದೆ. ನನಗೆ ಆ್ಯಕ್ಟಿಂಗಿಗೆ ಬಂದಾಗ 17 ವರ್ಷ.
ಹಾಂ ಹಾಂ
ಲಾ ಮಾಡ್ತಿದ್ದೆ, ಫಸ್ಟ್ ಇಯರಲ್ಲಿದ್ದೆ.
ಹಾಂ
ಮಾಡ್ತಾ ಮಾಡ್ತಾ ಆ್ಯಕ್ಟಿಂಗಿಗೆ ಶುರು ಮಾಡಿದೆ. ನಾನು ನಾಗಿಣಿ ಡ್ಯಾನ್ಸ್, ಕರ್ನಾಟಕ ಡ್ಯಾನ್ಸು, Dia ಇದೆಲ್ಲ ನಾನು ಕಾಲೇಜಲ್ಲೇ ಇದ್ದೆ ಆವಾಗ.
ಹ್ಞೂ
ಸೊ ನಾನು ಕಾಲೇಜಲ್ಲಿ ಇದ್ಕೊಂಡು ಮಾಡಿದ್ದು ಸಿನಿಮಾಗಳಿವೆಲ್ಲ.
ಓಕೆ ಓಕೆ, ದಿಯಾ ಸಿನಿಮಾ ಕಾಲೇಜಲ್ಲಿರುವಾಗ ಮಾಡಿದ್ದು.
ಹೌದು ಹೌದು.
ಓಕೆ, ಸೊ ಇನ್ನು Dheekshith, ಫಸ್ಟ್ ಈಗ ಬಂದಾಗ ಬೆಂಗಳೂರಲ್ಲಿದ್ದಾಗ ಅಥವಾ ಸೀರಿಯಲ್ ಅಂತ ಬಂದಾಗ ಎಲ್ಲರಿಗೂ ಒಂದು ಡೌಟ್ ಇರುತ್ತೆ. ಸೊ ಎಷ್ಟು ರೆಮ್ಯುನರೇಷನ್ ಕೊಡ್ತಾರೆ, ಫಸ್ಟ್ ಪೇಮೆಂಟ್ ಎಷ್ಟಿರುತ್ತೆ, ನಿಮಗೆ ಬಂದಂಥ ಫಸ್ಟ್ ಪೇಮೆಂಟ್ ಎಷ್ಟು, ಏನು ಮಾಡಿದ್ರಿ?
ಅಂದರೆ ಈಗ ಪೇಮೆಂಟ್ ಹೇಳ್ಬೋದು, ನನಗೇನು ದೊಡ್ಡ ವಿಷಯ ಅಲ್ಲ.
ಹಾಂ ಹ್ಞೂ
ಆದರೆ ಏನಾಗುತ್ತೆ ಅಂದರೆ, ಸಿ, ಆ್ಯಕ್ಟಿಂಗ್ನ ಯಾರಾದರೂ ಬಂದು ಒಂದು ಪ್ರೊಫೆಷನಾಗಿ ತಗೋತೀವಿ ಅಂದಾಗ, ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ನಾವು ಅದ್ರ ಹಿಂದೆ ಒಂದು 13 ವರ್ಷ ಓದ್ತೀವಿ.
ಹ್ಞೂ ಹ್ಞೂ
ಸೊ 13 ಅಲ್ಲ, ಆಲ್ಮೋಸ್ಟ್ ಒಂದು 10 ಪ್ಲಸ್ ಪ್ರೀ KGs ಅಂದರೆ 2, 12, 14, 5, 18 ವರ್ಷದವರೆಗೂ ಓದ್ತೀವಿ ನಾವು ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಒಂದು ಡಿಗ್ರಿ ಮುಗಿಸ್ಬೇಕಂದ್ರೆ 18-19 ವರ್ಷದವರೆಗೂ ಓದ್ತೀವಿ ನಾವು. ಅದು ಮುಗಿಸಿದ್ಮೇಲೆ ನಮ್ಗೆ ಕೆಲಸ ಸಿಗೋದು. ಆ್ಯಕ್ಟಿಂಗ್ ಕೂಡ ಹಾಗೇನೆ, ಅದ್ರ ಹಿಂದೆ ಸಾಕಷ್ಟು ಕಲಿಬೇಕು.
ಹ್ಞೂ ಹ್ಞೂ
ನಿಮ್ಮ ಕ್ರಾಫ್ಟಿಗೆ ತಕ್ಕ ಹಾಗೆ, ನಿಮ್ಮ ಸ್ಕಿಲ್ಸಿಗೆ ತಕ್ಕ ಹಾಗೆ ನೀವು ಡಿಮ್ಯಾಂಡ್ ಮಾಡ್ಬೋದೇ ಹೊರತು ಸುಮ್ಮನೆ ಡಿಮ್ಯಾಂಡ್ ಮಾಡ್ತೀವಿ, ಇಷ್ಟು ಕೊಡ್ತಿಲ್ಲ ಅಥವಾ ನಮ್ಗೆ ಇಷ್ಟೇ ಕೊಟ್ಟರು ಅಂತಂದರೆ ಬಿಗಿನಿಂಗಲ್ಲಿ ಕೊಡೋಕ್ಕಾಗೋದೇ ಅಷ್ಟೇ.
ಹ್ಞೂ ಹ್ಞೂ
ಪ್ರಾಬಬ್ಲಿ ಈಗ ನಾನು ಶುರು ಮಾಡಿದ್ದು ₹750 ಪರ್ ಡೇ.
ಹ್ಞೂ
ಓ, ₹750 ಅಂದರೆ ಆವಾಗಿನ ಸ್ಕಿಲ್ಸ್ಗೆ, ಆವಾಗಿದ್ದು ನನಗೆ ಗೊತ್ತಿದ್ದಂಥ ಕ್ರಾಫ್ಟಿಗೆ ಅಷ್ಟು ಪೇಮೆಂಟ್ ಸಿಗೋದು.
ಹ್ಞೂ
ಇವತ್ತಿಗಿರುವಂಥ ಎಕ್ಸ್ಪೀರಿಯನ್ಸ್ಗೆ, ಇವತ್ತು ಸಿಗುವಂಥ ಸ್ಕಿಲ್ಸ್ಗೆ ಆ್ಯಂಡ್ ನಾನು ಅವ್ರ ಕೆಲಸವನ್ನು ಎಷ್ಟು ಬೇಗ ಮಾಡಬಲ್ಲೆ, ಎಷ್ಟು ಸಮರ್ಥನಾಗಿ ಮಾಡಬಲ್ಲೆ ಅನ್ನೋದ್ರ ಮೇಲೆ ಪೇಮೆಂಟ್ ಫಿಕ್ಸ್ ಆಗುತ್ತೆ ಯಾವುದೇ ಕೆಲಸದಲ್ಲಾದ್ರೂ.
ಹ್ಞೂ Okay.
Same in the industry also.
So ಇನ್ನು ನಿಮಗೆ ಏನು ಅನ್ಸುತ್ತೆ, ಈಗ ನಿಮಗೆ ನೀವು ಬೇರೆ ಇಂಡಸ್ಟ್ರಿಯಲ್ಲೆಲ್ಲ ವರ್ಕ್ ಮಾಡ್ತೀರಿ, ಸೊ ಅಲ್ಲಿ ಕನ್ನಡ ಬಿಟ್ಟು ನೀವು ಯಾಕೆ ಬೇರೆ ಕಡೆ ಹೋಗೋಕೆ ಇದು ಮಾಡ್ತಾ ಇದ್ದೀರಾ ಅಂತ?
ಅಲ್ಲ, ಕನ್ನಡ ಬಿಟ್ಟು ಅಂತಲ್ಲ, ಕನ್ನಡದ ಜೊತೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹಾಂ
ಕನ್ನಡವನ್ನು ಬಿಟ್ಟು ಬೇರೆ ಹೋಗ್ತಿಲ್ಲ, ಕನ್ನಡದ ಜೊತೆಯಲ್ಲಿ ಬೇರೆ ಸಿನಿಮಾಗಳನ್ನು ಮಾಡ್ತಾ ಇದ್ದೀನಿ.
ಹ್ಞೂ
ಅದೇ ಹೇಳಿದ್ನಲ್ಲ, ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಇವತ್ತಿನ ದಿನಕ್ಕೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದು ಬ್ರೇಕ್ ಆಗ್ತಾ ಇದೆ. It is Indian cinemas and it is cinemas ನಾವು.
ಹ್ಞೂ ಹ್ಞೂ
ಆ್ಯಂಡ್ ಇಂಡಿಯನ್ ಸಿನಿಮಾಗಿಂತ ಈಗ ನಮ್ಮ ಜನರೇ ವರ್ಲ್ಡ್ ಸಿನಿಮಾಸ್ಗೆ ಎಕ್ಸ್ಪೋಸ್ ಆಗಿದ್ದಾರೆ ಥ್ರೂ OTT platforms.
ಹ್ಞೂ ಹ್ಞೂ
So ಆ ರೀತಿ ಇದ್ದಾಗ, ಆ ನಿಟ್ಟಿನಲ್ಲಿದ್ದಾಗ ನಾನು ಆಗಲೇ ಹೇಳಿದೆ, ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳೋಕ್ಕಾಗಲ್ಲ, ಕೆಲಸ ಹುಡ್ಕೊಂಡು ಹೋಗಲೇಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಒಳ್ಳೊಳ್ಳೆ ಪಾತ್ರಗಳು ಎಲ್ಲಿ ಸಿಗ್ತವೋ, ಒಳ್ಳೊಳ್ಳೆ ಕೆಲಸಗಳು ಎಲ್ಲಿ ಸಿಗುತ್ತವೋ, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಎಲ್ಲಿ ಸಿಗ್ತವೋ ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇರ್ತೀನಿ ಅಷ್ಟೇ.
ಹ್ಞೂ <laughs> ಅಂದ್ರೆ ಈಗ ಈ ತರ ಕಮೆಂಟ್ ಮಾಡುವಂತ ಜನರಿಗೆ ಏನ್ ಹೇಳ್ತೀರಿ? ಅಂದ್ರೆ ನೀವೀಗ ಬಿಟ್ಟು ಹೋಗ್ಬಿಟ್ರು ಹಾಗೆಲ್ಲ ಕಮೆಂಟ್ ಮಾಡ್ತಾರೆ, they'll pull your leg down ಅಂತ ಹೇಳಿದ್ರೆ ಇಲ್ಲಿ ಕಲ್ತ ಬೇರೆ ಕಡೆ ಹೋದ, ಈ ತರ ಎಲ್ಲ ಕಮೆಂಟ್ಗಳನ್ನು ಓದುವಾಗ ಯಾವ್ದಾದ್ರು ಹರ್ಟ್ಫುಲ್ ಅಂದ್ರೆ ನಿಮ್ಮ ಕರಿಯರಲ್ಲಿ ತುಂಬಾ ಹರ್ಟಿಂಗ್ ಆಗಿ ಅನ್ಸಿದ್ದು, ಅಥವಾ ಈ ಟ್ರೋಲರ್ಸ್ಗೆ ಕಮೆಂಟ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಸದ್ಯಕ್ಕೆ ನನಗೆ ನನ್ನ ಬಗ್ಗೆ ಮಾತಾಡಬೇಕಂದ್ರೆ ಆ ಥರ ಆ ರೀತಿ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ಟು ಬಿ ವೆರಿ ಆನೆಸ್ಟ್ ಬಹಳ ಸಪೋರ್ಟಿವ್ ಆಗಿ, ಯಾವುದೇ ಟ್ರೋಲ್ ಪೇಜಸ್ ಅವರಾಗಿರ್ಬೋದು, ಯಾವುದೇ ಬೇರೆ ಬೇರೆ ಪೇಜಸ್ಗಳಾಗಿರ್ಬೋದು, they been very supportive.
ಹ್ಮ್ ಹ್ಮ್
ನನ್ನ KTM ಸಿನಿಮಾಗಾಗಿರ್ಬೋದು, ಬ್ಲಿಂಕ್ ಸಿನಿಮಾಗಾಗಿರ್ಬೋದು, ನಾನು ಹಿಂದೆ ನಿಂತು ಸಿನಿಮಾನ ಪ್ರಮೋಟ್ ಮಾಡೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಸಾಕಷ್ಟು ನನ್ನ ಜೊತೆ ನಿಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ ಎಕ್ಸ್ಪೀರಿಯನ್ಸ್ ಅಂತೂ ಯಾವುದೂ ಆಗಿಲ್ಲ.
ಹ್ಮ್
ಆ್ಯಂಡ್ ಅದೇನೇ ಬಿಟ್ಟು ಹೋದಾಗ ಈ ಥರ ಸಮಸ್ಯೆಗಳಾಗಬಹುದು. ನಾನು ಅದೇ ಹೇಳ್ತೀನಲ್ಲ, ಜೊತೆಗೆ ಜೊತೆಗೆ ನಿಂತು ಮಾಡಿದಾಗ ಈ ಸಮಸ್ಯೆ ಆಗಲ್ಲ.
ಹ್ಮ್ ಹಾ
ಯಾಕಂದರೆ ನಾನು ಎಲ್ಲೇ ಹೋದರೂ ಏನೇ ಮಾಡಿದ್ರು ನನ್ನ ಬೇರಿರೋದು ಕರ್ನಾಟಕದಲ್ಲಿ, ನಾನು ಕನ್ನಡದವನು. ಸೊ ನನ್ನ ಬೇರಿರೋದು ಕನ್ನಡದಲ್ಲಿ. ಸೊ ರೆಂಬೆ ಕೊಂಬೆಗಳು ಎಲ್ಲೇ ಹರಡ್ಬೋದು. ಸೊ ಬೇರಿರೋದು ಇಲ್ಲಿ. ಆ್ಯಂಡ್ ಇಲ್ಲಿ ನಾನು ಸಿನಿಮಾ ಮಾಡೇ ಮಾಡ್ತೀನಿ, ಇಲ್ಲಿ ಸಿನಿಮಾ ಮಾಡ್ತಾನೇ ಇರ್ತೀನಿ. So definitely.
Okay.
ಹಾಂ,
ಇನ್ನು ನಿಮಗೆ ಇಷ್ಟು ದಿನದ ಕರಿಯರಲ್ಲಿ ಒಂದು ನಿಮಗೆ ಗೊತ್ತಿದೆ, ನೀವು ತುಂಬ ಫೇಮಸ್, ಹುಡುಗಿರಿಗೆಲ್ಲ ತುಂಬ ಹತ್ತಿರವಾಗಿ ಅಂದರೆ ತುಂಬ ಇಷ್ಟಪಡುವಂಥ ಒಂದು ಕ್ಯಾರೆಕ್ಟರು.
ಹೌದಾ? ಗೊತ್ತಿಲ್ಲ.
ದಿಯಾ ಸಿನಿಮಾ ಆದಮೇಲಂತೂ ನಿಮ್ಮ ಗರ್ಲ್ಸ್ ಎಲ್ಲ Dheekshith Dheekshith ಅಂತ ಗೂಗಲ್ ಸರ್ಚ್, ಏಜ್ ಎಷ್ಟು, ಎಲ್ಲಿದ್ದಾರೆ, ಏನಂತೆಲ್ಲ ಸರ್ಚ್ ಮಾಡ್ತಿರ್ತಾರೆ. ಸೊ ನಿಮ್ಮ ಬಗ್ಗೆ ನಿಮಗೆ ಒಂದು ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತ ಯಾವುದಾದ್ರೂ ಹುಡುಗಿ ಏನಾದ್ರು ಹೇಳಿರೋದು ಅಥವಾ ಯಾವುದಾದ್ರೂ ಹುಡುಗನೋ ಹುಡುಗಿನೋ ಏನಾದರೂ ಆಗಿದೆಯಾ?
ಕ್ರೇಜಿ ಫ್ಯಾನ್ ಮೂಮೆಂಟು ಒಂದಿಷ್ಟು ಜನ ಪ್ರೀತಿ ತೋರಿಸ್ತಾರೆ, ಖುಷಿ ಆಗುತ್ತೆ. ಮೊನ್ನೆ ಥಿಯೇಟ್ರಲ್ಲಿ ಒಂದ್ಸತಿ ಆಗಿತ್ತು. ಪಾಪ ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು. ನನ್ನ ನೋಡಿ ಯಾರೋ ಒಬ್ಬರು ಆಸ್ಟ್ರಕ್ಕಾಗಿ ಮೂವ್ ಆಗೋಕ್ಕಾಗದೆ ಹಂಗಂಗೆ ನಿಂತಲ್ಲೇ ನಿಂತಿದ್ದು. ಅವ್ರು ಹಾಗೆ ನೋಡ್ತಿರೋದು ನನಗೆ, ಹಿಂಗೆಲ್ಲ ನೋಡ್ತಾರೆ ನನ್ನನ್ನು ಅಂತ ನಾನು ಆಸ್ಟ್ರಕ್ ಆಗಿದ್ದೆ. ಸೊ ಮೊನ್ನೆ ಅದಾಯಿತು ಥಿಯೇಟ್ರಲ್ಲಿ.
ಅಂದ್ರೆ ಅವರು ನಿಮ್ಮ ಯಾವ ಸಿನಿಮಾ ನೋಡಿ ಅಷ್ಟೊಂದು ಪ್ರಭಾವಿತರಾಗಿದ್ರ?
ಗೊತ್ತಿಲ್ಲ, ಪಾಪ ಆ ಹುಡುಗಿ ಮಾತಾಡ್ತಾನೆ ಇರಲಿಲ್ಲ. ಸೊ then ಒಂದು ಸ್ವಲ್ಪ ಆರಾಮಾಗಿ ಮಾತಾಡಿಸಿ ಕಳಿಸಿದ್ವಿ. I felt good. ಅಂದರೆ ನಾವು ಏನು ದೊಡ್ಡದಾಗೇನು ಮಾಡ್ತಾ ಇಲ್ಲ, ಅಂದರೆ ಏನು ಸಮಾಜ ಸೇವೆ ಏನು ಮಾಡ್ತಾ ಇಲ್ಲ ನಾವು. ಆ್ಯಕ್ಚುಲಿ ಸಿನಿಮಾ ಮಾಡ್ತಾಯಿದ್ದೀವಿ ಆ್ಯಂಡ್ ಎಂಟರ್ಟೈನ್ ಮಾಡೋದಕ್ಕೆ ಸಾಧ್ಯವಾದರೆ ಎಂಟರ್ಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಇನ್ನೊಂದಿಷ್ಟು ಸಾಧ್ಯವಾದರೆ ಇನ್ಸ್ಪೈರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ.
ಅಲ್ಲ, ನಿಮ್ಮ ರಿಯಾಕ್ಷನ್ ಏನಿತ್ತು ಅವಳನ್ನ ಹಾಗೆ ನೋಡಿದ ತಕ್ಷಣ ನೀವೇನು ಹೇಳಿ?
ಅಲ್ಲ, ಅದೇ ಹೇಳಿದ್ದು, ನಮಗೆ ಖುಷಿ ಆಗುತ್ತೆ. ಅಂದರೆ ನನಗೆ ಒಂದ್ಸತಿ ಏನು ಮಾಡಿದ್ದೀನಿ ನಾನು ಇಷ್ಟೊಂದು, ಅವರೊಬ್ಬರು ಅಂತಲ್ಲ, ಇವಾಗ ಯಾವುದೇ ನಾನು ಹೊರಗೆ ಹೋಗ್ಬೇಕಾದ್ರೆ ಒಂದು ಸೀರಿಯಲ್ ಮಾಡುವಾಗ ಅಥವಾ ನಾವೀಗ ಹೊರಗೆ ಹೋಗುವಾಗ ಯಾರೋ ಒಬ್ರು ನೋಡ್ತಾರೆ, ಏ ನೀನು ನನ್ನ ಮಗನ ಥರ ಇದೆಯಾ ಅಂತಾರೆ, ಯಾರೋ ಒಬ್ರು ಅಜ್ಜಿ ನೋಡ್ತಾರೆ, ನೀನು ನನ್ನ ಮೊಮ್ಮಗನ ಥರ ಇದೆಯಾ ಅಂತಾರೆ. ಆ್ಯಂಡ್ ಅವ್ರು ನನ್ನ ಹತ್ರ ಬಂದು ಎಷ್ಟು ಆತ್ಮೀಯವಾಗಿ ಮಾತಾಡಿಸ್ತಾರೆ ಅಂದರೆ ದಿನ ನಮ್ಮನ್ನು ಸೀರಿಯಲ್ ನೋಡಿರ್ತಾರೆ. ಸೊ ನಾವು ಅವ್ರ ಮನೇಲೇ ಇರುವಂಥವ್ರೇನೋ ಅಂತ ಅನ್ನೋಷ್ಟು ಮಟ್ಟಿಗೆ ಮಾತಾಡ್ತಾರೆ.
ಹೌದು.
ಆ್ಯಂಡ್ ಇವತ್ತಿಗೂ ಸೀರಿಯಲ್ ಇವಾಗ ನಾನು ಮುಗಿದು ಆಲ್ಮೋಸ್ಟ್ ಒಂದು 4 ವರ್ಷ ಆಗ್ತಾ ಬಂತು, 4-5 ವರ್ಷ ಆಗ್ತಾ ಬಂತು. ಅಷ್ಟು ವರ್ಷಗಳಿಂದನೂ, ಅಷ್ಟು ವರ್ಷಗಳಾದ್ರೂ ಇವತ್ತಿಗೂ ನೆನಪಿಟ್ಕೊಂಡಿದ್ದಾರೆ.
ನೆನಪು.
ಇವತ್ತಿಗೂ ನನ್ನ ಸಿನಿಮಾ ಅಂತ ಹೇಳಿ ಒಂದಿಷ್ಟು ಜನ ಥಿಯೇಟ್ರಿಗೆ ಬರ್ತಾರೆ, ನಿಮ್ಮ ಸಿನಿಮಾ ಅಂತ ಬಂದ್ವಿ ಅಂತಾರೆ, ಬಟ್ ಸಿನಿಮಾ ಚೆನ್ನಾಗಿತ್ತು ಅಂತ ಅಂತಾರೆ ಹೊರಗೆ ಹೋಗುವಾಗ. ಸೊ ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಿದ್ದಾರೆ ಅಂತಂದರೆ ಎಲ್ಲೋ ಒಂದು ಕಡೆ ಕೆಲಸ ನೋಡಿ ಪ್ರೀತಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಅದಕ್ಕೆ ಬಹಳ ಖುಷಿ ಇದೆ. ಕೆಲಸ ಮಾಡ್ತಾ ಬಂದಿದ್ದೀನಿ ನಾನು. ಒಳ್ಳೆ ಕೆಲಸಗಳು ಮಾಡಬೇಕು ಆ್ಯಂಡ್ ಅದ್ರ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ಗಳನ್ನ ಕೊಡಬೇಕು ಆ್ಯಂಡ್ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಕೊಡಬೇಕು ಜನರಿಗೆ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಹೊರತು ಬೇರೆ ನಾನೇನು ಪರ್ಸ್ನಲ್ಲಾಗಿ ಅವ್ರಿಗೇನು ಸಹಾಯ ಮಾಡಿಲ್ಲ ಅಥವಾ ಪರ್ಸ್ನಲ್ಲಾಗಿ ಏನು ನಾನು ಇದು ಮಾಡಿಲ್ಲ. ಬಟ್ ಆದರೂ ಅಷ್ಟು ಪ್ರೀತಿ ಮತ್ತು ವಿಶ್ವಾಸ ನೋಡಿದಾಗ ಭಾಳ ಖುಷಿ ಅನಿಸುತ್ತೆ ಆ್ಯಂಡ್ ಜವಾಬ್ದಾರಿ ಹೆಚ್ಚಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಇವ್ರು ಕೊಡ್ತಿರುವಂಥ ಪ್ರೀತಿ ಅದು ಜವಾಬ್ದಾರಿಯಾಗಿ ಕನ್ವರ್ಟ್ ಆಗುತ್ತೆ ನನಗೆ. ಸೊ ತುಂಬ ಇನ್ನೂ ಜವಾಬ್ದಾರಿಯುತವಾಗಿ ಸಿನಿಮಾ ಮಾಡಬೇಕು, ಒಳ್ಳೆ ಕಂಟೆಂಟ್ಗಳನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಈ ನಿಟ್ಟಿನಲ್ಲಿ ತಲೆ ಯೋಚನೆ ಮಾಡುತ್ತೆ.
ಸೊ ಈಗ ಫ್ಯಾನ್ ಬೇಸು, ಫ್ಯಾನ್ ಕ್ರೇಜಿ ಮೂಮೆಂಟ್ಗಳ ಬಗ್ಗೆ ಹೇಳಿದ್ರಿ. ಸೊ Dheekshith, ನಿಮ್ಮ ಲೈಫಲ್ಲಿ ಯಾರಾದರೂ ಹುಡುಗಿ ಇದ್ದಾರಾ, ಕಮಿಟೆಡಾ, ಸಿಂಗಲ್ಲಾ, ರಿಲೇಷನ್ಶಿಪ್ಪಲ್ಲಿ ಇದ್ದಾರಾ, ಎಲ್ಲ ಕೂಡ ಒಂದು ಪ್ರಶ್ನೆ ಇರುತ್ತೆ ಸಾಕಷ್ಟು ನಿಮ್ಮ ಫ್ಯಾನ್ಸ್ಗೆ, ಹುಡುಗಿರಿಗೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ರಿಗೆಲ್ಲ?
Very much committed to work. So ಕೆಲಸ ಬಹಳ ಮುಖ್ಯ. ಆ್ಯಂಡ್ ನಮಗೇನಾಗುತ್ತೆ, ಈ ದಿನಕ್ಕೋಸ್ಕರ ನಾವು ತುಂಬ ಕಾಯ್ತಾ ಇದ್ದಿದ್ದು. ಸೊ ಈ ದಿನಗಳು ಬಂದಾಗ ಕುದುರೆಗೆ ಇದು ಕಟ್ಟಿರ್ತಾರಲ್ಲ, ಸೊ ಆ ಕಡೆ ಈ ಕಡೆ, ಸೊ ಗುರಿ ಒಂದೇ, ಆ ಗುರಿ ಕಡೆಗೆ ಪಯಣ ಅಷ್ಟೇ. ಯಾಕಂದರೆ ಇವತ್ತಿಗೆ ಪ್ರಮೋಷನ್ಸು ಮತ್ತು ಸಿನಿಮಾ ಶೂಟಿಂಗು ಇದೆಲ್ಲ ಇರುವಾಗ ನನಗೋಸ್ಕರನೇ ಟೈಮ್ ಇಲ್ಲ, ಮನೆಯಲ್ಲಿರೋರಿಗೆ ನಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಇನ್ನೊಂದು ಕಮಿಟ್ಮೆಂಟು, ಅದಕ್ಕೆ ಟೈಮ್ ಕೊಡೋದಕ್ಕೆ ಅಥವಾ ಅಷ್ಟು ಸಮಯ ಇಲ್ಲ. ಯಾಕಂದರೆ ಸಿನಿಮಾ ಅಷ್ಟು ಡಿಮ್ಯಾಂಡ್ ಮಾಡುತ್ತೆ. ಯಾವುದೇ ಒಂದು ನಾವು ಪಾತ್ರ ಮತ್ತು ಸಿನಿಮಾ ಮಾಡ್ತಿರುವಾಗ ಅದಷ್ಟು ಡಿಮ್ಯಾಂಡ್ ಮಾಡುತ್ತೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ I am very much committed to my work ಅಷ್ಟೆ.
Okay, committed to the work ಅಂತ ಹೇಳಿದರೆ, ಸೊ ಏನೇ ಅಂದ್ರೂ ಒಬ್ಬ ಏನಾದರೂ ಯೋಚನೆ ಮಾಡ್ತೀವಿ ಅಥವಾ ಫ್ಯೂಚರ್ ಪ್ಲ್ಯಾನ್ಸ್ ಇದೆ ಅಂತ ಹೇಳಿದರೆ ನಿಮ್ಗೆ ಹಿಂಗಿರತ್ತೆ, ಓ ನನ್ನ ಮದುವೆ ಆಗೋ ಹುಡುಗ ಹಿಂಗಿರಬೇಕು, ಮದುವೆ ಆಗೋ ಹುಡುಗಿಗೆ ಈ ಕ್ವಾಲಿಟೀಸ್ ಇರಬೇಕು ಅಂತ. ಸೊ ನಿಮಗೆ ಏನು ಅನ್ಸುತ್ತೆ, ನೀವು ಮದುವೆ ಆಗೋ ಹುಡುಗಿಗೆ ಯಾವ್ಯಾವ ಕ್ವಾಲಿಟೀಸ್ ಇರಬೇಕು ಅಂತ ಅನ್ಸುತ್ತೆ?
ನನಗೆ ಆ ಥರದ್ದು ಏನಿಲ್ಲ. ಆ ಥರ ಇದ್ದಾಗಲೇ ಸಮಸ್ಯೆ ಜಾಸ್ತಿ. ಹಂಗಿರ್ಬೇಕು ಹಿಂಗಿರ್ಬೇಕು ಅಂದ್ಕೊಂಡು ಹುಡುಕಿದಾಗಲೇ ಸಮಸ್ಯೆ ಜಾಸ್ತಿ. ಅದು ಆರ್ಗ್ಯಾನಿಕ್ಕಾಗಿ ಆಗುತ್ತೆ ಅದು.
ಹಾಂ, ಜನರಲ್ ಒಂದು ಥಾಟ್ ಅಂದರೆ ನೀವು ಹಿಂಗಂತ ಹೇಳಕ್ಕೆ ಸಾಧ್ಯ.
That is the problem when we have lot of expectations ಅಲ್ಲ, ಅದು ಆ ಥರ ತಿರುಗಲಿಲ್ಲ ಅಂದಾಗ ಸಮಸ್ಯೆಗಳು ಸ್ಟಾರ್ಟ್ ಆಗ್ಬೋದು ರಿಲೇಷನ್ಶಿಪ್ಪಲ್ಲಿ.
ಹಾಂ, ಓಕೆ.
ಸೊ ನನ್ನ ಪ್ರಕಾರ ಆಗುತ್ತದು. You will find your mate, soulmate ಅಂತೀವಲ್ಲ, you will find it.
ಒಂದಿಷ್ಟು Qualities ಹಿಂಗೆ ಇರಬೇಕಲ್ಲ, ಟಾಲ್ ಇರಬೇಕು, ಶಾರ್ಟ್ ಇರಬೇಕಂತಲ್ಲ, ಹಾನೆಸ್ಟಿ ಅಥವಾ ಏನಾದರೂ ಈ ಥರ ಕ್ವಾಲಿಟೀಸ್ ಬಂದಾಗ ಏನೂ ಇಲ್ಲ, ಝೀರೋ.
ನಾನು ನಿಜವಾಗಿ ನಾನು ಸದ್ಯಕ್ಕೆ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ. So zero thoughts about it.
ನನಗಲ್ಲ, ಫ್ಯಾನ್ಸ್ ಕೇಳ್ತಾ ಇರ್ತಾರೆ.
ಅಲ್ಲ, ಫ್ಯಾನ್ಸ್ಗೇನೆ ಸದ್ಯಕ್ಕೆ ಅದ್ರ ಬಗ್ಗೆ ಝೀರೋ ಥಾಟ್ಸ್ ಅಬೌಟ್ it.
ಹಾಂ,
ನಾನು ಏನು, ನನ್ನ ತಲೆ ಯಾವಾಗಲೂ ನೆಕ್ಸ್ಟ್ ಸಿನಿಮಾ ಏನು ಮಾಡ್ಬೋದು, ಇನ್ನು ಯಾವ ಥರ ಪಾತ್ರ ಮಾಡ್ಬೋದು, ಆ ಪಾತ್ರವನ್ನು ಹೆಂಗೆ ಮಾಡ್ಬೋದು, ಅಷ್ಟೇ.
ಅದೇ ಗರ್ಲ್ ಫ್ರೆಂಡು, ಅದೇ ಲವರು ಎಲ್ಲ.
ಎಲ್ಲ ಅದೇ, ಎಲ್ಲ ಕೆಲಸ,
ಅಮ್ಮ ಏನು ಹೇಳ್ತೀರಲ್ವ ಮದುವೆ ಆಗಬೇಕು ಆ ಥರ ಏನು ಇಲ್ಲ?
ಏನಿಲ್ಲ. ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕಷ್ಟೆ.
ಓಕೆ, ಸೊ ನೀವೀಗ ಚೈತ್ರ ಜೆ ಆಚಾರ್ ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದೀರಿ. ಸೊ ಒಂದು ಫ್ರೆಂಡ್ಶಿಪ್ ಇರುತ್ತೆ. ಸೊ ಯಾವುದಾದ್ರೂ ಒಂದು ಫನ್ನಿ ಮೂಮೆಂಟ್ ನಿಮ್ಮ ಶೂಟಿಂಗ್ ಟೈಮಲ್ಲಿ ಆಗಿರೋದನ್ನ ಶೇರ್ ಮಾಡ್ಕೊಳ್ಳೋದಾದ್ರೆ?
ಚೈತ್ರಾಚಾರ್ದು ನಂದು ಶೂಟ್ ಒಟ್ಟಿಗೆ ಇಲ್ಲ, ನಾವು ಶೂಟ್ ಒಟ್ಟಿಗೆ ಮಾಡಿಲ್ಲ. ನಾವು ಬರೀ ಬಿಗಿನಿಂಗ್ ಒಂದು ಟೀಸರ್ ಶೂಟ್ ಮಾಡಿದ್ವಲ್ಲ, ಆ ಟೈಮಲ್ಲಿ ಮಾತ್ರ ನಾನು ಅವ್ರನ್ನ ಭೇಟಿಯಾಗಿದ್ದು. ಅದು ಬಿಟ್ಟರೆ ಆಚೆಗಡೆ ತುಂಬ ಸತಿ ಸಿಕ್ಕಿದ್ದೀವಿ, ಅಂದರೆ ಪ್ರಮೋಷನ್ ಟೈಮಲ್ಲಿ ಆ ಟೈಮಲ್ಲಿ ಸಿಕ್ಕಿದ್ದೀವಿ. ಬಟ್ ಶೂಟಲ್ಲಿ ಅಂಥದ್ದೇನು ಸಿಕ್ಕಿಲ್ಲ. ತುಂಬ ಫನ್ನಿ ಮೂಮೆಂಟು ಆಗ್ತಾ ಇರುತ್ತೆ, ಅಂಥದ್ದು ಯಾವುದು ನೆನಪಿಲ್ಲ ನನಗೆ. ಒಂದು ಅವರು ಒಳ್ಳೊಳ್ಳೆ ಪಿಕ್ಚರ್ಸ್ ತೆಗಿತಾ ಇರ್ತಾರೆ ಪ್ರಮೋಷನಲ್ಲೆಲ್ಲ. ಮೊನ್ನೆ ಕೂಡ ನನಗೊಂದು ಪಿಕ್ಚರ್ ತೆಗೆದಿದ್ರು, one of my favourite pictures.
photos.
ಹೌದು, ಒಳ್ಳೆ ಫೋಟೋಸ್ ತೆಗಿತಾ ಇರ್ತಾರೆ ಅವರು ಯಾವಾಗ್ಲೂ, ಗೊತ್ತಿಲ್ಲದೆ ತೆಗಿತಾರೆ. ಅಲ್ಲಿ ಇಲ್ಲಿ ಕ್ಯಾಂಡಿಡೇಟ್ ಫೋಟೋಸ್ ಎಲ್ಲ ತೆಗಿತಿರ್ತಾರೆ, ಅದು ಭಾಳ ಖುಷಿ ಆಗುತ್ತೆ. ಅದು ಬಿಟ್ಟರೆ ತುಂಬ ಫನ್ನಿ ಮೂಮೆಂಟ್ ಅಂತ ನೆನಪಾಗ್ತಿಲ್ಲ ಯಾವುದು.
ಓಕೆ, ಸೊ ಇನ್ನು ಇಂಡಸ್ಟ್ರಿ ಅಂತ ಹೇಳಿ ಬಂದಾಗ ನಾವು ಸಾಕಷ್ಟು ಕ್ವಶನ್ ತಗೋತಿದ್ದೀರಾ?
ಸಾಕಷ್ಟು ಇಂಡಸ್ಟ್ರಿ ಅಂತ ಹೇಳಿ ಬಂದಾಗ ನಾವೊಂದು ಸಾಕಷ್ಟು ಹಾಂ ಬರ್ತಿದೆ, ಫೈನ್.
ಒಂದು ನಿಮಿಷ, ಗಾಳಿ ಬರ್ತಿದೆಯಲ್ಲ ಸ್ವಲ್ಪ ಬರ್ತಿದೆ ಅಲ್ಲ?
ಇಂಡಸ್ಟ್ರಿ ಅಂತ ಹೇಳಿ ಬಂದಾಗ ನಮಗೊಂದು ಏನಾದರೂ ಈಗ ರಪಕ್ಕ ನಾವು ಇದು ಮಾಡಬೇಕು ಅಥವಾ ಅದು ಮಾಡ್ಬೇಕು ಅಂದ್ಕೊಂಡಾಗ ಯಾರಿಗಾದ್ರೂ ಕಾಲ್ ಮಾಡಿ ಸಜೆಷನ್ ತೊಗೊಳ್ಳೋದಿರತ್ತೆ. ಒಂದು ಎಷ್ಟೇ ಹೊತ್ತಿಗಾದರೂ ಈ ಒಂದು ಫ್ರೆಂಡ್ಗೆ ಕಾಲ್ ಮಾಡ್ಬೋದಪ್ಪ, ನಾನು ಮಾತಾಡ್ಬೋದಪ್ಪ, ನಾಳೆ ಏನು ಮಾಡಲಿ ಅನ್ನೋದು. ನಿಮಗೆ ಆ ಒಂದು 3 AM friend ಅಥವಾ ಮಧ್ಯರಾತ್ರಿನೂ ಕಾಲ್ ಮಾಡ್ಬೋದು, ಬೆಳಗ್ಗೆನೂ ಕಾಲ್ ಮಾಡ್ಬೋದು, ಯಾರು ಬೆಸ್ಟ್ ಇಂಡಸ್ಟ್ರಿಯಲ್ಲಿ?
ಬೆಸ್ಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಸಾಕಷ್ಟು ಸಲಹೆಗಳನ್ನ ತಗೊಳ್ಳೋದು ಅಥವಾ ನನಗೇನಾದರೂ ಇದ್ದಾಗ ನಾನು ಡಿಸ್ಕಷನ್ ಮಾಡೋದು ಉಷಾಮ ಜೊತೆ.
ಓಕೆ.
ಉಷಾಮಾಗೆ ಫೋನ್ ಮಾಡ್ತೀನಿ, ಏನೇ ಇದ್ದರೂ ನನ್ನ ಕಥೆ ವೈಸ್ ಆಗಿರ್ಬೋದು, ಸ್ಕ್ರಿಪ್ಟ್ ಸೆಲೆಕ್ಷನ್ಸ್ ವೈಸ್ ಆಗಿರ್ಬೋದು, ನಾನು ಫಸ್ಟ್ ಡಿಸ್ಕಸ್ ಮಾಡುವಂಥ ವ್ಯಕ್ತಿ ಅವರು. ಅದು ಬಿಟ್ಟರೆ ನನಗೆ ಇಂಡಸ್ಟ್ರಿಲಿ ಬಹಳ ಕಮ್ಮಿ ಜನ ನನಗೆ ಸ್ನೇಹಿತರಂತಿರೋದು.
ಓಕೆ.
ನಮ್ಮ ಸಿದ್ದು ಮೂಲಿಮನಿ.
ಹಾಂ
ಸಿದ್ದುಗೆ ನಾನು ನೈಬರೇ ನನಗೆ.
ಹಾಂ
ಫೋನಲ್ಲ, ಕೆಲವು ಸರ್ತಿ ಮನೆಗೆ ಹೊರಟೋಗ್ತೀನಿ ಅಥವಾ ಅವನು ಮನೆಗೆ ಬಂದ್ಬಿಡ್ತಾನೆ 12:30, 1 ಗಂಟೆ, 2 ಗಂಟೆ ಆದರೂ. ನಾವು ಪ್ರಾಬಬ್ಲಿ ಸಿಗೋದೇ ಅಷ್ಟೊತ್ತಿಗೆ. ನಾವು ಎಷ್ಟೊಂದು ನಾವು ಶೂಟಿಂಗೆಲ್ಲ ಮುಗಿಸ್ಕೊಂಬಂದು ನಾವು ಸಿಗೋದೇ 12 ಗಂಟೆಗೆ. ನಮ್ಮ ಭರತ್ ಬೋಪಣ್ಣ, ವಿವೇಕ್ ಸಿಂಹ, ಇವರೊಂದಿಷ್ಟು ಜನ ನಾನು ಪಟ್ಟಂತ ಫೋನ್ ಮಾಡುವಂಥ, ಮಾತಾಡುವಂಥವ್ರು.
ಹಾಂ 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 ಫೋನ್ ಮಾಡಿ ಕೇಳಿ.
ಹೌದು ಹೌದು,
ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿದರೆ ನಿಮಗೀಗ ಸಾಕಷ್ಟು ಮಂದಿ ಇವ್ರು ಬೆಳಿಬಾರ್ದು, ಫೇಮಿಗೆ ಬರಬಾರ್ದು, ಅಥವಾ ನಿಮ್ಮ ಒಂದು ಪಾಲಿಟಿಕ್ಸ್ ಇರುತ್ತೆ, ಅವರು ಇವರನ್ನು ಕಾಸ್ಟ್ ಮಾಡೋದು ಬೇಡ, ಅವ್ರನ್ನ ಮಾಡೋದು ಬೇಡ, ಸೊ ನೀವು ಫೈನಲ್ ಆಗಿರ್ತೀರಿ ಅಥವಾ ಮತ್ತೆ ಯಾರನ್ನು ರಿಪ್ಲೇಸ್ ಮಾಡಿರ್ತಾರೆ ಅಂಥದ್ದು ಸಾಕಷ್ಟು ನಡೆಯುತ್ತೆ. ನೀವೇನಾದರೂ ಅದನ್ನು ಫೇಸ್ ಮಾಡಿದ್ರಾ ಹೇಗೆ?
ಡೆಫಿನೆಟ್ಲಿ. ಅಂದರೆ ಇವ್ರು ಬೆಳೆಯೋದು ಬೇಡ ಅಂತ ಯಾವ ನಿಟ್ಟಿನಲ್ಲಿ ಮಾಡ್ತಾರೋ ನಮಗೆ ಗೊತ್ತಾಗಲ್ಲ. ಬಟ್ ಆ ಥರದ್ದು ಎಸ್ ಫೈನಲೈಸ್ ಆಗಿ ಇನ್ನೇನು ಶೂಟ್ಗೆ ಹೋಗಬೇಕು ಅಂದಾಗ ಅದೆಷ್ಟು ಬದಲಾವಣೆಗಳಾಗಿ ಈ ಥರದ್ದೆಲ್ಲ ಆಗಿವೆ. ಸರ್ವೇ ಸಾಮಾನ್ಯ ಅನಿಸುತ್ತೆ. ನಮ್ಮ ಇಂಡಸ್ಟ್ರೀಲಿ ಅಂತಲ್ಲ, ಎಲ್ಲ ಇಂಡಸ್ಟ್ರೀಲೂ ಅದು ಭಾಳ ಸರ್ವೇ ಸಾಮಾನ್ಯ ಅನಿಸುತ್ತೆ. ಆ್ಯಂಡ್ ಬಿಗಿನಿಂಗ್ ಸ್ಟೇಜಸ್ಸಲ್ಲಿ ಆ ಸ್ಟ್ರಗಲ್ಗಳು ಇರಬೇಕು. ಅದಿದ್ರೇ ನಮ್ಮಲ್ಲಿ ಏನಾಗುತ್ತೆ, ಒಳಗೊಂದು ಬೆಂಕಿ ಹತ್ಕೊಳ್ಳುತ್ತೆ, ಕಿಚ್ಚು ಅಂತೀವಲ್ಲ, ಅದು ಹತ್ಕೊಳ್ಳುತ್ತದು. ಅದು ಹತ್ಕೊಂಡಾಗ ಏನು ಮಾಡುತ್ತೆ, ಇನ್ನೂ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀವಿ, ಇನ್ನೂ ಹೆಚ್ಚಿಗೆ ಏನಾದರೂ ಮಾಡಲೇಬೇಕು ಅನ್ನೋದು ಶುರುವಾಗುತ್ತೆ. ಸೊ ಸಾಧಿಸಲೇಬೇಕು ಅನ್ನೋದು ಒಳಗೆ ಶುರುವಾಗುತ್ತೆ. ಸೊ ಈ ಥರದ್ದೆಲ್ಲ ಆಗಬೇಕು, ಆಗಿದೆ, ಡೆಫಿನೆಟ್ಲಿ ಆಗಿದೆ.
ಓಕೆ, ಸೊ ಇನ್ನು ನಿಮಗೆ ಮೊನ್ನೆ ಅಷ್ಟೇ deepika das ಅವ್ರದ್ದು ಮದುವೆ ಇತ್ತು. ಸೊ ಆಗ ನೀವು ಯಾಕೆ ಕಾಣಿಸ್ಕೊಂಡಿಲ್ಲ ಅಂತ ಸಾಕಷ್ಟು ಕಾಮೆಂಟ್ಗಳು ಬರ್ತಾ ಇತ್ತು, ಎಲ್ಲಿ ಅವ್ರು ಕಾಣಿಸ್ತಿಲ್ಲ, ಇವ್ರು ಹೀರೋನೇ ಬಂದಿಲ್ಲ, ಹಂಗೆ ಹೇಳ್ದಲ್ಲೇ ಮದುವೆ ಆಗ್ಬಿಟ್ಟಿದ್ದಾರೆ ಅಂತ. ಏನು ರೀಸನ್ ಏನು, ನೀವು ಯಾಕೆ ಹೋಗಿಲ್ಲ?
ಏ ಇಲ್ಲ, ಪಾಪ ಕರೆದಿದ್ರು. ಬಟ್ ನನಗೇನಾಯಿತು, ಬ್ಲಿಂಕ್ ಪ್ರಮೋಷನಲ್ಲಿ ಓಡಾಡ್ತಾ ಇದ್ದೆ ನಾನು. ಸಂಡೇ ಬಂದಿದ್ದರಿಂದ ಈವೆಂಟ್ ಅವ್ರದ್ದು ಸಂಡೇ ಇತ್ತು. ಆ್ಯಂಡ್ ನನಗೆ Sunday is a very major thing, ಯಾಕಂದರೆ ಸೆಕೆಂಡ್ ವೀಕ್ ನನಗೆ ಸಂಡೇ. ಆ್ಯಂಡ್ ಹೌಸ್ಫುಲ್ ಶೋಸ್ ಹೋಗ್ತಾಯಿತ್ತು. ನಾನು ಥಿಯೇಟ್ರ್ ವಿಸಿಟ್ಸ್ಗಳು ಮಾಡಬೇಕಿತ್ತು, ಜನರ ಜೊತೆ ಮಾತಾಡಬೇಕಿತ್ತು, ಈ ನಿಟ್ಟಿನಲ್ಲಿ ಓಡಾಡ್ತಾ ಇದ್ದೆ. ಸೊ ಮಧ್ಯದಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ, ಟೈಮ್ ಆಗಲಿಲ್ಲ. ಯಾಕಂದರೆ ಬೀಗ್ರೂಟ ಇದ್ದಿದ್ದು ಅವ್ರದ್ದು, ಮಧ್ಯಾಹ್ನ ಇತ್ತು. ಈವ್ನಿಂಗ್ ಇದ್ದಿದ್ದಿದ್ರೆ ಲೇಟ್ ನೈಟಾದ್ರು ನಾವು ಒಂಚೂರು ಪ್ಲ್ಯಾನ್ ಮಾಡ್ಬೋದಿತ್ತು. ಬಟ್ ಮಧ್ಯಾಹ್ನ ಇದ್ದಿದ್ದರಿಂದ ನಾನು ಎಲ್ಲೋ ಒಂದು ಕಡೆ ಇದ್ದೆ, ಇದು ಎಲ್ಲೋ ಒಂದು ಕಡೆ ಇತ್ತು ಇವೆಂಟು. ಸೊ ಹಾಗಾಗಿ ಕುಡಂಟ್ ಮೇಕ್ it. ನಾನು ದೀಪಿಕಾ ಕೂಡ ಫೋನ್ ಮಾಡಿ ಹೇಳಿದೆ, ದೀಪಿಕಾ ವೆರಿ ಸಾರಿ, ಆಗಲಿಲ್ಲ ನನಗೆ ಮಾಡೋದಕ್ಕಂತ. ಪರವಾಗಿಲ್ಲ ಅಂತಂದರು. Very good friends, I am very happy that ಏನೋ ಅವ್ರಿಗೆ ಇಷ್ಟ ಆದವ್ರನ್ನ ಮದುವೆ ಆಗಿ, ವೆರಿ ಹ್ಯಾಪಿ that ಅವ್ರಿಗೆ ಇಷ್ಟ ಆಗಿರೋರನ್ನ ಮದುವೆ ಆಗಿ Leading a good life. So ಒಳ್ಳೆಯದಾಗಲಿ ಅವ್ರಿಗೆ.
ಓಕೆ, ಒಂದಿಷ್ಟು ನಾನು ಕ್ವಶನ್ಸ್ನ ಕೇಳ್ತೀನಿ, ರ್ಯಾಪಿಡ್ ಫೈರ್ ಥರ ನೀವು ಪಟ್ ಪಟ ಅಂತ ಆನ್ಸರ್ ಮಾಡಬೇಕು. ಓಕೆ, Dheekshith ಇವಾಗ ಮುಜುಗರದ ಪರಿಸ್ಥಿತಿಯಲ್ಲಿ ಡ್ಯಾನ್ಸ್ ಮಾಡಿರೋದು?
ಮುಜುಗರದ ಪರಿಸ್ಥಿತಿಯಲ್ಲಿ ಅಂದರೆ ನನಗೆ ಈ ಫ್ಯಾಮಿಲಿ ಫಂಕ್ಷನ್ಸ್ಗಳಲ್ಲಿ ನಮ್ಮನ್ನು ನೋಡಿದ ತಕ್ಷಣ, ಏಯ್ ನೀನು ಡ್ಯಾನ್ಸ್ ಮಾಡಲ್ವಾ, ಡ್ಯಾನ್ಸ್ ಮಾಡು ಬಾ, ಸುಮ್ಮನೆ ನನ್ನ ನೋಡಿದ ತಕ್ಷಣ ಡ್ಯಾನ್ಸ್ ಮಾಡಬೇಕು ಅಂದರೆ ಗೊತ್ತಿಲ್ಲದಿರೋರ ಮುಂದೆ. ಕೆಲಸ ಅಂತ ಬಂದಾಗ ಅದು ಬೇರೆ ಥರ ಹೋಗುತ್ತೆ. ನಾವು ಸೆಟ್ಟಲ್ಲಿ ಅಥವಾ ಒಂದು ಕಾಂಪಿಟೇಷನ್ ಡ್ಯಾನ್ಸ್ ಮಾಡೋದು ಬೇರೆ, ಆ್ಯಂಡ್ ಒಂದು ಫ್ಯಾಮಿಲಿ ಗ್ಯಾದರಿಂಗ್ ಅಥವಾ ಒಂದು ಫ್ರೆಂಡ್ಸ್ ಗ್ಯಾದರಿಂಗಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಡ್ಯಾನ್ಸ್ ಮಾಡೋದು ಬೇರೆ. ಎಲ್ಲರೂ ಮಾಡುವಾಗ ಮಧ್ಯ ಮಾಡೋದು ಬೇರೆ, ನಾನು ಒಬ್ಬನೇ ಹೋಗ್ಬಿಟ್ಟು ಮಧ್ಯ ಮಾಡೋದು ಬೇರೆ. ಸೊ ನನಗೆ ಮಧ್ಯ ಮಾಡೋದು ಸ್ವಲ್ಪ ಮುಜುಗರ, ಬಟ್ ನನ್ನ ಎಳ್ಕೊಂಡು ಎಳ್ಕೊಂಡು ಹೋಗ್ತಿರ್ತಾರೆ, ಬಾ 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 ಬಾ, ನೀನಂದರೆ ಡ್ಯಾನ್ಸ್ ಮಾಡ್ಬೇಕು ಬಾ ಅಂತ. ಅದೊಂದು ಸ್ವಲ್ಪ ಮುಜುಗರ.
Okay, first crush?
First crush ಯಾರು? ಅದು ಹೀರೋನೇ ಇರ್ತಾರೆ ಡೆಫಿನೆಟ್ಲಿ, ಅದನ್ನೇ ಹುಡುಕ್ತಾ ಇದ್ದೀನಿ.
ಅದು ಹೀರೋಯಿನ್ ಇಲ್ವಾ?
ಅಲ್ಲ, ಹೀರೋನೇ ಇರ್ತಾರೆ, ಯಾರೋ ಯಾರೋ ಸಿನಿಮಾ ಹೀರೋನೇ ಇರ್ತಾರೆ ಫಸ್ಟ್ ಕ್ರಶ್ ಬಂದು, ಚಿಕ್ಕವರಿದ್ದಾಗೆಲ್ಲ ಹಂಗೆ ನೋಡ್ಕೊಂಡು.
ಹುಡುಗಿರಲ್ಲಿ?
ಅದೇ ಪ್ರಾಬ್ಲಿ ಸೌಂದರ್ಯ ಮ್ಯಾಮ್ ಅನ್ಸುತ್ತೆ, ಭಾಳ ಇಷ್ಟ ಆಗಿದ್ದರು.
ಓಕೆ ಓಕೆ. ಇನ್ನು ನೀವು ಎಲ್ಲಾದ್ರೂ ಕೆಳಗಡೆ ಬಿದ್ದಿರೋ ಫುಡ್ಡನ್ನು ಎತ್ಕೊಂಡು ತಿಂದಿರೋದು?
ಹಾಂ, ಅದು 3 ಸೆಕೆಂಡು ಗೊತ್ತಿಲ್ವ ನಿಮಗೆ ಥಿಯರಿ? ಅದು ಏನಾದ್ರು ಚಾಕ್ಲೇಟು ಊಟ ಏನಾದ್ರು ಬಿತ್ತು ಕೆಳಗೆ ಅಂದರೆ 3 ಸೆಕೆಂಡ್ಗಿಂತ ಮುಂಚೆ ಎತ್ಕೊಂಡ್ಬಿಟ್ರೆ ಅದಕ್ಕೆ ಇದಾಗೋದಿಲ್ಲ ಅಂತ.
ಸೊ ಅದು ಇದೆ.
ಸೊ ಚಾಕ್ಲೇಟೆಲ್ಲ ಕೆಳಗೆ ಬಿದ್ದರೆ ಡೆಫಿನೆಟ್ಲಿ ಪಟ್ ಅಂತ ಎತ್ಕೊಂಡು ವಾಪಸ್ ಬಾಯಿಗೆ ಹಾಕೊಂಡಿರೋದಿದೆ.
ಯಾವಾಗ ದೀಕ್ಷಿತ್ಗೆ ಹೆಚ್ಚು ಕೋಪ ಬರುತ್ತೆ, ಏನ್ ಮಾಡಿದ್ರೆ?
ಒಂದಿಷ್ಟು ಸೆಟ್ ಆಫ್ ಕೆಲಸಗಳನ್ನ ಅಸೈನ್ ಮಾಡಿರ್ತೀನಿ, ಆ್ಯಂಡ್ ಕೆಲಸಗಳಾಗದೆ ರೀಸನ್ಸ್ ಬಂದಾಗ ಸ್ವಲ್ಪ ಕೋಪ ಬರುತ್ತೆ.
ಯಾವ ಲುಕ್ ಇಷ್ಟ, ಕ್ಯಾಶುವಲ್, ಫಾರ್ಮಲ್ ಅಥವಾ ಟ್ರೆಡಿಷನಲ್?
Would go for formal.
Formal ಇಷ್ಟ. ಓಕೆ, ಸೊ ಏನು ಶೂಟಿಂಗ್ ಸೆಟ್ಟಲ್ಲಿ ಜಗಳ ಆಡಿರೋದು, ಕಿತ್ತಾಡಿರೋದು, ಯಾವುದಾದ್ರೂ ತುಂಬ ವರ್ಸ್ ಲೆವೆಲ್ಗೆ ಹೋಗಿರೋದು? ಯಾವುದು ಕೂಡ ಇಲ್ಲ. <laughs> ಓಕೆ, ನೆಕ್ಸ್ಟು ಏನು ಕೇಳಿ, Favourite colour?
Red and black.
Okay, any time black ಅಂದರೆ go to go, ready for.
Red ಅಥವಾ black. ಹಾಂ, ರೆಡ್ ಅಥವಾ Black. ಹಾಂ.
Okay, so ಇನ್ನೇನು ಕೇಳಿ, Favourite sport?
Cricket.
Favourite player, cricket player?
First Sachin Tendulkar,
ಹಾಂ
ಈಗಲೂ ತೆಂಡೂಲ್ಕರೇ, ಆ್ಯಂಡ್ ಜೊತೆಗೆ ಧೋನಿ, ಮಹೇಂದ್ರ ಸಿಂಗ್ ಧೋನಿ.
ಹಾಂ. ಓಕೆ, ಈ ಸರ್ತಿ RCB ಟೀಮ್ಗೆ ಏನು ಹೇಳ್ತೀರಿ?
ಹೆಣ್ಮಕ್ಳಿಗೆ ಗೆದ್ದಿದ್ದಾರೆ ಕಪ್ಪು, ಸೊ ಭಾಳ ಖುಷಿ ಆಯಿತು ಫಸ್ಟ್ ಆಫ್ ಆಲ್.
ಹಾಂ ಹಾಂ.
ಆ್ಯಂಡ್ ನಿಜವಾಗ್ಲೂ ಖುಷಿ ಆಯಿತು. ಅಷ್ಟು after 16 years I think cup ನಮ್ಮದೇ, ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಹೆಣ್ಮಕ್ಳು ತಂದಿದ್ದು ಭಾಳ ಖುಷಿ ಆಯಿತು.
ಹ್ಞೂ ಹ್ಞೂ
ಆ್ಯಂಡ್ ಗಂಡು ಮಕ್ಕಳು play well, have fun, and of course we being a fan ಕಪ್ಪನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ.
ಹ್ಞೂ.
ಬಟ್ ನೀವು ಚೆನ್ನಾಗಿ ಆಡಿ, ಕಪ್ ಬರುತ್ತೋ ಬಿಡುತ್ತೋ ಆಮೇಲೆ ಎಂಟರ್ಟೈನ್ ಮಾಡಿ ನಮ್ಮನ್ನು ಚೆನ್ನಾಗಿ.
ಓಕೆ, ತುಂಬ ಕೋಪ ಬಂದಾಗ ಏನು ಮಾಡ್ತೀರಾ?
ತುಂಬ ಕೋಪ ಬಂದಾಗ ಏನು ಮಾಡ್ತಾರೆ? ಒಂದು ನಾನು ನನ್ನನ್ನು ಕಂಟ್ರೋಲ್ ಮಾಡ್ಕೋತೀನಿ ಸಾಕಷ್ಟು ಬಾರಿ,
ಹ್ಞೂ
ಬೇಡ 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 ಅಂತ.
ಹ್ಞೂ.
ಸ್ವಲ್ಪ ಮಿತಿ ಮೀರಿದಾಗ ಒಂದು ಸ್ವಲ್ಪ ಒಂದೆರಡು ಮಾತು ಬೈತೀನಿ.
ಓಕೆ, ಫ್ರೆಂಡ್ಸ್, ತುಂಬ ಹತ್ರದ ಫ್ರೆಂಡ್ಸಿಗೆ ಬೈಯೋ ಪದ ಯೂಶ್ವಲಿ?
ಡಿಪೆಂಡ್ಸ್, ಅದು ಡಿಪೆಂಡ್ಸ್ ಆನ್ the situation. ಅಂದರೆ ಎಷ್ಟು ಪರಿಸ್ಥಿತಿ ಕೈ ಮೀರೋಗಿದೆ, ಮಿತಿ ಮೀರೋಗಿದೆ ಅನ್ನೋದ್ರ ಮೇಲೆ.
ಹಾಗೆ ಒಂದು ಬರೋ ವರ್ಡ್, ಸಡನ್ ಆಗಿ ಬರೋ ವರ್ಡ್.
ಹಾಗೇನಿಲ್ಲ, ಅದೇ ಹೇಳದ್ನಲ್ಲ, ಸಿಚುಯೇಷನ್ಗೆ ತಕ್ಕ ಹಾಗೆ ಬರುತ್ತೆ.
ಯೂಶಲಿ ನಮ್ಮ ಕಡೆ ಮಂಗಳೂರು ಕಡೆ ಆದರೆ ಮುಗಿಸ್ತೀವಿ. ನೀವು?
ಅದೇ ಹೇಳಿದ್ನಲ್ಲ, ಬೀಪ್ ಸೌಂಡ್ ಹಾಕೋಬೇಕಾಗಿತ್ತು ನೀವು. ಬಟ್ ಪರಿಸ್ಥಿತಿಗೆ ತಕ್ಕಾದ ಪದಗಳು ಬರ್ತವೆ. ನೆಕ್ಸ್ಟ್ ಸಿನಿಮಾಗಳು ಅಂದರೆ ಗರ್ಲ್ ಫ್ರೆಂಡ್, ಇನ್ನೊಂದು the girl friend ಅಂತ ಸಿನಿಮಾ ಮಾಡ್ತಾಯಿದ್ದೀನಿ ರಶ್ಮಿಕಾ ಅವ್ರ ಜೊತೆ, ಗೀತಾ ಆರ್ಟ್ಸ್ ಪ್ರೊಡಕ್ಷನ್ನಲ್ಲಿ.
ಓಕೆ. ಹಾಂ ಹಾಂ.
ಅದು ಇನ್ನೊಂದು ಲಾಸ್ಟ್ ಕೊನೆ ಹಂತದ ಶೂಟಿಂಗಲ್ಲಿದೆ. ಆ್ಯಂಡ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ, ಯಾವುದು the girl friend ಅಲ್ಲ, ಗೊತ್ತಿಲ್ಲ ಇನ್ನು, ಶೂಟ್ ಮುಗಿದ್ಮೇಲೆ ಡಿಸೈಡ್ ಮಾಡ್ತಾರೆ.
ಅದು ಯಾವಾಗ ರಿಲೀಸ್ಗಿದೆ ನೀವು ಹೇಳಿ? girl friend. ಹ್ಞೂ
ಶೂಟೇ ಬ್ಯಾಲೆನ್ಸ್ ಇದೆ, ಕ್ಲೈಮ್ಯಾಕ್ಸ್ ಶೂಟ್ ಬ್ಯಾಲೆನ್ಸ್ ಇದೆ. ಆ್ಯಂಡ್ ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅದು ಕೂಡ ಕ್ಲೈಮ್ಯಾಕ್ಸ್ ಶೂಟ್ ಬ್ಯಾಲೆನ್ಸ್ ಇದೆ. ನಮ್ಮ ಇದು ಪ್ರಕಾಶ್ ಸರ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಶ್ರೀದೇವಿ ಆರ್ಟ್ಸ್ ಅಂತ. ಆ್ಯಂಡ್ ಅಭಿ ಸರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಗರ್ಲ್ ಫ್ರೆಂಡ್ನ ಬಂದು ರಾಹುಲ್ ರವೀಂದ್ರ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಸೊ ನೆಕ್ಸ್ಟ್ ಸಿನಿಮಾಗಳಲ್ಲೇ ಬ್ಯುಸಿ ಇದ್ದೀರಿ?
ಹೌದು. ಆ್ಯಂಡ್ ದಸರಾ ಪ್ರೊಡಕ್ಷನ್ಸ್ಗೆ ಕಿಂಗ್ ಜಾಕಿ ಕ್ವೀನ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಞೂ
ಆ್ಯಂಡ್ ಅದರ ಜೊತೆಗೆ ಒಂದು ಮಲಯಾಳಂ ಸಿನಿಮಾ ಮಾಡ್ತಾಯಿದ್ದೀನಿ, ಒಪೀಸ್ ಅಂತ.
ಹ್ಞೂ ಹ್ಞೂ.
ಸೊ ಇಷ್ಟು ಸಿನಿಮಾಗಳು ನಡೀತೆ.
ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ನಿಮಗೆ?
ನನಗೆ ಬರ್ತಾಯಿದ್ದಿದ್ದು ಮೊದಲು ಕನ್ನಡ ಆ್ಯಂಡ್ ಇಂಗ್ಲೀಷ್, ಸ್ವಲ್ಪ ಸ್ವಲ್ಪ ಹಿಂದಿ.
ಹ್ಞೂ ಹ್ಞೂ. ಮಲಯಾಳಂ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತೀರಿ?
ಅದೇ ಹೇಳಿದ್ನಲ್ಲ, ಅನಿವಾರ್ಯತೆ ಇದ್ದಾಗ ಕಲಿತೆ ಕಲಿತೀವಿ.
ಹಾಂ.
ತೆಲುಗು ಕಲ್ತಿದ್ದು ಹಾಗೆ, ನಾನು ಮೊದಲಿಂದನೂ ತೆಲುಗು ಏನು ಬಂದು ನಾನು ಇಂಡಸ್ಟ್ರಿಗೆ ಹೋಗಿದ್ದಲ್ಲ, ಸಿನಿಮಾ ಬಂದಮೇಲೆ ನಾನು ತೆಲುಗು ಕಲಿಯೋದಕ್ಕೆ ಶುರು ಮಾಡಿದ್ದು. ಸೊ ಅನಿವಾರ್ಯತೆ ಇತ್ತು, ಕಲಿತೆ. ಈಗ ಮಲಯಾಳಂ ಅನಿವಾರ್ಯತೆ ಇದೆ, ಕೆಲಸದ ಅನಿವಾರ್ಯತೆ ಇದೆ.
ಹ್ಞೂ
ಸೊ ಹಾಗಾಗಿ ಮಲಯಾಳಮು ಕಲಿತಾ ಇದ್ದೀನಿ.
ಹ್ಞೂ. ಇದು ಫಸ್ಟ್ ಮೂವಿ ಮಲಯಾಳಂ?
ಸೊ ಅನಿವಾರ್ಯತೆ ಇದ್ದಾಗ, ಹೌದು, ಫಸ್ಟ್ ಸಿನಿಮಾ. ಸೊ ಅನಿವಾರ್ಯತೆ ಇದ್ದಾಗ ಕಲೀಲೇಬೇಕಾಗುತ್ತೆ.
ಹ್ಞೂ. ಹೇಗೆ ಮ್ಯಾನೇಜ್ ಮಾಡ್ತೀರಿ ಅಲ್ಲಿ ಹೋಗಿ ಮಾತಾಡುವಾಗ? ಅವ್ರಿಗೆ ಇಂಗ್ಲೀಷಲ್ಲೇ ಮಾತಾಡ್ತೀರಿ?
ಹಾಂ, ಹೋಗಿ ಇಂಗ್ಲೀಷಲ್ಲಿ ಮಾತಾಡ್ತೀನಿ. ಆಮೇಲೆ ನಿಧಾನಕ್ಕೆ ಪದಗಳನ್ನ, ಅವ್ರ ಪದಗಳನ್ನ ನಾನು ಕಿವಿ ಮೇಲೆ ಹಾಕ್ಕೊಂಡು, ಈಗ ಸದ್ಯಕ್ಕಂತೂ ಮಲಯಾಳಂ ಬರೋದಿಲ್ಲ.
ಹ್ಞೂ.
ಯಾವ ಲೈನ್ ಕೊಟ್ಟಿದ್ದಾರೆ ಆ ಲೈನ್ನ ಮೆಮೊರೈಸ್ ಮಾಡೋದಕ್ಕೆ ಮಾತ್ರ ಟ್ರೈ ಮಾಡ್ತಾಯಿದ್ದೀನಿ, ಕಾನ್ವರ್ಸ್ ಮಾಡೋದಕ್ಕೆ ಬರೋದಿಲ್ಲ.
ಹಾಂ ಹಾಂ.
ಬಟ್ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಜನರಲಿ ನಾವು ಏನಾದ್ರು ತಲುಪಿಸ್ಬೇಕು ಅವ್ರಿಗೆ, ಅಥವಾ ಅವರಿಂದ ನನಗೇನಾದರೂ ಬರಬೇಕು ಅಂತಂದರೆ ಆ ಲ್ಯಾಂಗ್ವೇಜಲ್ಲಿ ನಾವು ಕೋಆರ್ಡಿನೇಟ್ ಮಾಡ್ಕೋತೀವಿ. ಆಗ್ತಾಯಿದೆ, ಹೋಗ್ತಾ ಇದೆ, ಪರವಾಗಿಲ್ಲ, ನೋ ಪ್ರಾಬ್ಲಮ್, ನಡೀತಾ ಇದೆ ಒಂದಿಷ್ಟು.
ಹ್ಞೂ
KTM and blink ಎರಡು ತಿಂಗಳಲ್ಲಿ ಬಂದಂಥ ಸಿನಿಮಾ. ಫೆಬ್ರವರಿಲಿ ಒಂದು ಸಿನಿಮಾ ರಿಲೀಸ್ ಆಯಿತು, ಮಾರ್ಚಲ್ಲಿ ಒಂದು ಸಿನಿಮಾ ರಿಲೀಸ್ ಆಯಿತು. ಆ್ಯಂಡ್ ಎರಡೂ ಸಿನಿಮಾನ ಆಡಿಯನ್ಸು ಬಹಳ, ಎರಡೂ ಸಿನಿಮಾಗೂ ಬಹಳ ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
KTM ಮೊನ್ನೆಗೆ 25 ದಿನ ಕಂಪ್ಲೀಟ್ ಆಗಿ ಇವಾಗ ಹುಬ್ಬಳ್ಳಿ, ಚಾಮರಾಜನಗರ ಮತ್ತು ದಾವಣಗೆರೆ ಈ ಕಡೆ ಎಲ್ಲ ರಿಲೀಸ್ ಆಗ್ತಾ ಇದೆ ಸಿಂಗಲ್ ಸ್ಕ್ರೀನ್ಸಲ್ಲಿ.
ಹ್ಞೂ
ಆ್ಯಂಡ್ ಬ್ಲಿಂಕು ಬೆಂಗಳೂರು ಮತ್ತು ಮಂಗಳೂರು, ಉಡುಪಿ, ಕುಂದಾಪುರ, ಇಲ್ಲೆಲ್ಲ ಅದ್ಭುತವಾದ ಪ್ರದರ್ಶನಗೊಳ್ತಾ ಇದೆ. ಮೈಸೂರು, ಆಮೇಲೆ ತುಮಕೂರಲ್ಲಿ ಶುರುವಾಗಿದೆ.
ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಆಡಿಯನ್ಸ್? ಈಗ ಗೊತ್ತಿರೋದಿಲ್ಲ ಈ ಸಿನಿಮಾ ಹೀಗಿದೆಯಾ ಹಾಗಿದೆಯಾ ಅಂತೆಲ್ಲ. ನೀವು ಒಂದು ವರ್ಡಲ್ಲಿ ಅಥವಾ ಒಂದು ಸೆಂಟೆನ್ಸಲ್ಲಿ ಹೇಳೋದಾದರೆ ಬ್ಲಿಂಕ್ ಮತ್ತು KTM cinema ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ?
KTM cinema ಒಂದು ಅದ್ಭುತವಾದ ಲವ್ ಸ್ಟೋರಿ, ಒಂದು intense love story and different shades. ಒಬ್ಬ ಬೇರೆ ಬೇರೆ ಪಾತ್ರವನ್ನು ಮಾಡಿರೋದು ನೋಡಬೇಕು. ಈ ಥರದ ಇಂಟೆನ್ಸ್ ಲವ್ ಸ್ಟೋರಿಗಳು ನಿಮಗೆ ಇಷ್ಟ ಆಗುತ್ತೆ ಅಂದರೆ ಹೋಗಿ KTM cinema ನೋಡಿ. KTM cinema ನೋಡಿದ್ಮೇಲೆ ಡೆಫಿನೆಟ್ಲಿ ನೀವು ಬ್ಲಿಂಕ್ ಸಿನಿಮಾ ನೋಡ್ಲಿಕ್ಕೆ ಬಂದೇ ಬರ್ತೀರಾ. ಆ್ಯಂಡ್ ಬ್ಲಿಂಕ್ ಸಿನಿಮಾ ನೋಡೋ ಒಂದು sci-fi, science fiction, time travelling and world ಸಿನಿಮಾಸ್ನ ನೋಡೋರು, ಒಂದು ಬೇರೆ ಥರದ ಕಂಟೆಂಟ್ನ ನೋಡೋರು, ನಮ್ಮ ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾಗಳು ಬರ್ತಿಲ್ಲ ಅಂತ ಹೇಳೋರು, ಸೊ ದಯವಿಟ್ಟು ಹೋಗಿ ಬ್ಲಿಂಕ್ ಸಿನಿಮಾನ ನೋಡಿ.
ಬರ್ತಿಲ್ಲ ಬರ್ತಿಲ್ಲ.
You will be proud.
okay, ಇದ್ರ ಬಗ್ಗೆ ನಿಮ್ಮ Perception ಏನು? ಕನ್ನಡದಲ್ಲಿ ನೋಡುವಂಥ ಸಿನಿಮಾ ಬರ್ತಾ ಇಲ್ಲ, KGF ಮತ್ತು ಕಾಂತಾರ ಬಳಿಕ ಹೇಳುವಂಥ ಕಂಟೆಂಟ್ ಸಿಗಲ್ಲ ಸಿಗಲ್ಲ, ಕಂಟೆಂಟ್ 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 ಅಂತ ಹೇಳ್ತಾರೆ ಜನರು. ಸೊ ಇದ್ರ ಬಗ್ಗೆ ನಿಮ್ಮ ಪರ್ಸೆಪ್ಷನ್ ಏನು?
ಬಹಳಷ್ಟು ಸಿನಿಮಾ ಬಂತು, ನಿಮ್ಮ ಕಿವಿಗೆ ಬಿದ್ದಿಲ್ಲ ಮೋಸ್ಟ್ಲಿ. ಸಾಕಷ್ಟು ಸಿನಿಮಾಗಳು ಬಂದಿವೆ, ಒಳ್ಳೊಳ್ಳೆ ಅದ್ಭುತವಾದ ಸಿನಿಮಾಗಳು ಬಂದಿವೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬಂದಿದೆ. ಸೊ ಫೈನ್, ಬ್ಲಿಂಕ್ ಹೋಗಿ ನೋಡಿ. ಇವತ್ತು ಥಿಯೇಟ್ರಲ್ಲಿದೆ ಬ್ಲಿಂಕು. ಕೆರೆಬೇಟೆ ಅಂತ ಸಿನಿಮಾ ಬಂದಿದೆ, ಸೋಮು ಸೌಂಡ್ ಇಂಜಿನಿಯರ್ ಅಂತ ಬಂದಿದೆ, ಫೋಟೋ ಅಂತ ಸಿನಿಮಾ ಬಂದಿದೆ. ಎಲ್ಲವೂ ಕಂಟೆಂಟ್ ಡ್ರಿವನ್ ಸಿನಿಮಾಗಳೇ. ಸೊ ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆ್ಯಂಡ್ ಬ್ಲಿಂಕನ್ನೇ ಬಂದು ನೋಡಿ. ಬಂದು ನೋಡಿದಾಗ I will promise you, ನೀವು ನಮ್ಮ ಬಗ್ಗೆ ಒಂದು ಪ್ರೌಡ್ ಫೀಲ್ ಮಾಡ್ಕೊಂಡು ಹೋಗ್ತೀರಾ ಥಿಯೇಟ್ರಿಂದ ಹೊರಗೆ ಹೋಗ್ತಾ, ನಮ್ಮ ಕನ್ನಡದಲ್ಲೂ ಈ ಥರ ಸಿನಿಮಾ ಬಂದಿದೆ ಅಂಥೇಳಿ. ಅಷ್ಟು ನಾನು ಗ್ಯಾರಂಟಿ ಮಾಡಬಲ್ಲೆ ವರ್ಲ್ಡ್ ಸಿನಿಮಾಸ್ ನೋಡೋರಿಗೆ. ಸೊ ಡೆಫಿನೆಟ್ಲಿ ಸಿನಿಮಾ ನೋಡಿ ನೀವು ಇನ್ನೊಂದು ನಾಲ್ಕು ಜನರಿಗೆ ಹೇಳ್ತೀರಾ ಅನ್ನುವ ಕಾನ್ಫಿಡೆನ್ಸ್ ನನಗಿದೆ. ಬಟ್ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಸೊ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ಸಿನಿಮಾ ಇಷ್ಟ ಆಗುತ್ತೆ. KTM ಮತ್ತು ಬ್ಲಿಂಕ್ ಎರಡೂ ಸಿನಿಮಾವನ್ನು ನೋಡಿ ತುಂಬ ಉತ್ತಮವಾದ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಆ್ಯಂಡ್ ನಾನು ಆವತ್ತಿಂದ ಹೇಳಿದಾಗೆ ನಾಗಿಣಿ ದಿನದಿಂದನೂ ನನ್ನ ಕೈ ಹಿಡಿದು ನಡೆಸ್ತಾ ಬಂದಿದ್ದೀರಾ. ಈ ಸಿನಿಮಾ ಜರ್ನಿಯಲ್ಲೂ ನನ್ನ ಕೈ ಹಿಡಿದು ನಡೆಸ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೀನಿ. ಆ್ಯಂಡ್ ನಾನು ಯಾವಾಗಲೂ ಹೇಳಿದಾಗೆ ಬೇರೆ ಬೇರೆ ಜಾನರ್ ಸಿನಿಮಾಗಳ ಜೊತೆ, ಬೇರೆ ಬೇರೆ ಪಾತ್ರಗಳ ಜೊತೆ ನಿಮ್ಮನ್ನು ಎಂಟರ್ಟೈನ್ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಜವಾಬ್ದಾರಿಯುತವಾಗಿ ಸಿನಿಮಾಗಳನ್ನ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಸದಾ ನನ್ನೊಂದಿಗಿರಲಿ. Thank you.
So ವೀಕ್ಷಕರೇ, ಇದಿಷ್ಟು ಕೂಡ Dheekshith ಅವರ ಮಾತು. ಬ್ಲಿಂಕ್ ಸಿನಿಮಾ ಮತ್ತು KTM ಅನ್ನುವಂತಹ ಎರಡು ಅದ್ಭುತ ಸಿನಿಮಾಗಳು ಈಗ ಚಲನಚಿತ್ರದಲ್ಲಿ ಅಂದರೆ ಥಿಯೇಟರ್ಗಳಲ್ಲಿ ಓಡ್ತಾ ಇದೆ. ಸಖತ್ ಒಳ್ಳೆಯ ರೆಸ್ಪಾನ್ಸನ್ನು ಕೂಡ ಪಡ್ಕೊಳ್ತಾ ಇದೆ. ಒಂದು ವಿಭಿನ್ನ ಕಾಂಟೆಂಟ್ ಇರುವಂತಹ ಸಿನಿಮಾ ಇದು ಅಂತ, ಅಂದರೆ ಪೈಸಾ ವಸೂಲ್, ನೀವು ಹೋಗಿ ಪಕ್ಕಾ ಸಿನಿಮಾ ಸೂಪರ್ ಆಗಿದೆ ಅಂತ ಹೇಳೇ ಹೇಳ್ತೀರಿ ಅಂತ ಈಗ Dheekshith ಅವರು ಕೂಡ ಇಷ್ಟೊತ್ತು ಹೇಳ್ತಾ ಇದ್ರು. ಸೊ ನಾನು ಕೂಡ ಹೋಗಿ ಇವತ್ತೇ ಸಿನಿಮಾವನ್ನು ನೋಡ್ತೀನಿ. ನೀವು ಕೂಡ ಬ್ಲಿಂಕ್ ಮತ್ತು KTM ಸಿನಿಮಾವನ್ನು ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.